ಸರ್ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ ಗೆ ಹಾಯ್ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿರ್ಬೋದು ಸೊ ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಅದೊಂಥರ ಕಾಡ್ತಾನೆ ಇರುವಂತ ಪ್ರಶ್ನೆ ಯಾರು ಬಿಗ್ ಬಾಸ್ ಗಣಪತಿ ಅಂದ್ರೆ ಅವ್ರಿಗೆ ಒಂದು ಅಪ್ಪ ಶಿವ ಇರ್ತಾನಂತಲ್ಲ ನೀವೇ Point as I see, the point is, does it matter? The, the fact that everybody likes to believe I'm the one. i our both are some big boss and the one the big boss and the The fact is, it doesn't matter. Only what matters is, Namagriichenko are they happy? This rating manta is it doing well? How should it matter who's the big boss, who's not the big boss, who's paying, who's not paying? As long as ದಿ ಹೋಲ್ ಇಂಟೆನ್ಷನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ಅ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ಆಫ್ ತುಂಬ ಜನಕ್ಕೂ ಕೂಡ್ಕೊಂಬಂದ ಎಫರ್ಟ್ ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಇಸ್ ಆ್ಯಕ್ಚುಲಿ ದ ನಂಬರ್ ದಟ್ ಕೇಮ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಸಿಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಳ್ಳಿ ಇದೇ ಪ್ರೋವಗೆ ಇವರು ಹೇಳ್ತಾರೆ ಒನ್ ಮಿಲಿಯನ್ ಗು ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮಥಿಂಗ್ ಟಿ ಆರ್ ಟಿ ವಿ ಆರ್ ಮಾಡಿ ಇಟ್ ಇಟ್ ಮೇಕ್ಸ್ ನೋ ಸೆನ್ಸ್ ಐ ಥಿಂಕ್ ದ ಬಿಗ್ಸ್ಟ್ ಫಾರ್ ಪೀಪಲ್ ಸಕ್ಸಸ್ ಇಟ್ ಇಸ್ ಜನಗಳ ಪ್ರೀತಿ ಜನಗಳು ಒಂದು ಆರುಳದಿಂದ ಹೋಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳಿದಾಗ ಹೇಳಬೇಕು ಹೇಳ್ತೀವಿ ಅಷ್ಟಾದ ಬಿಕಾಸ್ ಅವ್ರು ಹೇಳಿಲ್ಲ ಅಂದ್ರೆ ನಾವು ಮಾರ್ಕೆಟ್ನಲ್ಲಿ ನಡೆಯೋದಿಲ್ಲ ಐ ಸಿ ಐಕ್ಲಿ ಅದರ ಜನಗಳಲ್ಲೇ ನೋಡಿದೀನಿ ಅವ್ರು ಡಿಪೋರ್ಸ್ ಯಾರು ಅಂತಂದ್ರೆ ನನ್ನ ಹೆಸರು ತಗೊತಾರೆ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಇಸ್ ಓಕೆ ಅ ಸೊ ಅದ್ರ ಪ್ರಕಾರ ನಾವು ಮಾತಾಡ್ಬೇಕಾಗತ್ತೆ ಇರಬೇಕಾಗತ್ತೆ ಅದ್ರಲ್ಲಿ ತೂಕ ತೂಕವಾಗಿರ್ಬೇಕಾಗುತ್ತೆ ವೇದಿಕೆ ಮೇಲೆ